ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಗಂಡ ಹೆಂಡತಿಯ ಮಧ್ಯೆ ಜಗಳ ಶುರುವಾಗೋದು ಹೇಗೆ? ಶುರುವಾಗೋದಲ್ಲದೆ ಅದು ಕೊನೆಗೊಳ್ಳೋದು ಹೇಗೆ? ಒಂದು ಪ್ರಶ್ನೋತ್ತರವನ್ನೇ ಇಲ್ಲಿ ನಾನು ಕೊಡ್ತಾ ಇದ್ದೀನಿ. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಆಪ್ತ ಮಾತು ಎನ್ನುವಂಥ ಒಂದು ಅಂಕಣ ಇದೆ. ಈ ಅಂಕಣದಲ್ಲಿ ಓದುಗರ ಪ್ರಶ್ನೆಗೆ ಆಪ್ತ ಸಲಹೆಗಾರರು ಲೇಖಕಿಯೂ ಆಗಿರುವಂಥ ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಉತ್ತರವನ್ನು ಕೊಡ್ತಾರೆ. ಇಲ್ಲಿ ನಾನೀಗ ಪ್ರಶ್ನೆಯನ್ನು ಓದುತ್ತಾ ಇದ್ದೀನಿ. ಸಾಕಷ್ಟು ದೀರ್ಘವಾದ ಪ್ರಶ್ನೆ ಇದು. ಆದರೆ ಈ ಪ್ರಶ್ನೆ ಬಹುತೇಕರಿಗೆ ಅನ್ವಯಿಸುವಂಥದ್ದಾಗಿರುವುದರಿಂದ ಪ್ರಶ್ನೆಯನ್ನು ತುಂಬ ಎಚ್ಚರಿಕೆಯಿಂದ ಕೇಳಬೇಕಾಗಿದೆ. ಪ್ರಶ್ನೆ ಹೀಗಿದೆ: ನಾನು ಮೂವತ್ತೆಂಟು ವರ್ಷದ ಗೃಹಿಣಿ ಮತ್ತು ಬ್ಯಾಂಕ್ ಉದ್ಯೋಗಿ. ಮದುವೆಯಾಗಿ ಹತ್ತು ವರ್ಷವಾಯಿತು. ಎಂಟು ವರ್ಷದ ಮಗಳಿದ್ದಾಳೆ. ನನ್ನ ಗಂಡ ಸಹ ಒಳ್ಳೆಯ ಉದ್ಯೋಗವನ್ನು ಮಾಡುತ್ತಾರೆ. ನಮ್ಮದು ಒಂದು ರೀತಿಯಲ್ಲಿ ಸುಖಿ ದಾಂಪತ್ಯವೇ. ಹಣದ ವಿಚಾರದಲ್ಲಿ, ಮನೆಯ ನಿತ್ಯ ಕೆಲಸಗಳ ವಿಚಾರದಲ್ಲಿ, ಮಗಳ ಅಗತ್ಯಗಳನ್ನು ಪೂರೈಸುವ ವಿಚಾರದಲ್ಲಿ ನಮ್ಮಿಬ್ಬರಲ್ಲಿ ಭಿನ್ನಮತವೇ ಇಲ್ಲ. ಆದರೆ ನನ್ನ ಮತ್ತು ನನ್ನ ಗಂಡನ ತವರಿನ ವಿಚಾರ ಬಂದಾಗ ಮಾತ್ರ ನಮ್ಮಿಬ್ಬರಲ್ಲಿ ಜಗಳವಾಗುತ್ತದೆ ಮೇಡಮ್. ಇದು ನನಗೆ ತುಂಬ ನೋವನ್ನು ತರುತ್ತದೆ. ನನ್ನ ಅತ್ತೆ, ಮಾವ ಮತ್ತು ಭಾವ, ಓರಗಿತ್ತಿ ಇದೇ ಊರಿನಲ್ಲೇ ಇದ್ದಾರೆ. ನನ್ನ ಅಪ್ಪ, ಅಮ್ಮ ಮತ್ತು ನನ್ನ ಅಕ್ಕ, ಆಕೆ ಮದುವೆಯನ್ನು ಕಾರಣಾಂತರಗಳಿಂದ ಮಾಡಿಕೊಂಡಿಲ್ಲ, ಅಂದರೆ ಅಕ್ಕ, ಮೂರೂ ಜನ ಬೇರೆ ಊರಿನಲ್ಲಿದ್ದಾರೆ. ನನ್ನ ಮಗಳು ಹುಟ್ಟಿದಾಗ ಮತ್ತು ಅವಳನ್ನು ಶಾಲೆಗೆ ಕಳುಹಿಸುವವರೆಗೂ ನಮ್ಮ ಸಂಸಾರಕ್ಕೆ ಸಹಾಯ ಮಾಡಿದವರು ನನ್ನ ಅಮ್ಮ ಮತ್ತು ನನ್ನ ಅಕ್ಕ. ನನ್ನ ಅತ್ತೆ ಮತ್ತು ಓರಗಿತ್ತಿ ಸುಮ್ಮನೆ ಆಗಾಗ ಬಂದು ನೋಡಿ ಹೋಗುತ್ತಿದ್ದರೆ ವಿನಃ ಒಂದು ದಿನವಾದರೂ ಒಂದು ಸಾಸಿವೆಯಷ್ಟು ಸಹಾಯ ಮಾಡಲಿಲ್ಲ. ಅದೆಲ್ಲ ಇವರಿಗೆ ಗೊತ್ತಿದೆ. ಆದರೂ ಒಮ್ಮೊಮ್ಮೆ ನಿನ್ನ ತಾಯಿ ಹಾಗೆ, ನಿಮ್ಮಕ್ಕ ಹೀಗೆ ಅಂತ ಟೀಕೆ ಮಾಡುತ್ತಾರೆ. ನನಗೆ ಕೋಪ ಬರುತ್ತದೆ. ನಿಮ್ಮ ತಾಯಿ ಮತ್ತು ನಿಮ್ಮ ಅತ್ತಿಗೆ ಮಾಡಿದ್ದೇನು ಅಂತ ಕೇಳುತ್ತೇನೆ. ತಕ್ಷಣ ಅವರಿಗೆ ಕೋಪ ಉಕ್ಕುತ್ತದೆ. ಮಾತಿಗೆ ಮಾತು ಒಮ್ಮೊಮ್ಮೆ ವಿಕೋಪಕ್ಕೆ ಹೋಗಿ ಮಾತು ಬಿಡುವುದು. ಇದು ತಿಂಗಳಿಗೆ ಒಂದೆರಡು ಬಾರಿಯಾದರೂ ಪುನರಾವರ್ತನೆಯಾಗುತ್ತದೆ. ಆಗ ನನಗೆ ಬ್ಯಾಂಕಿನಲ್ಲಿ ಗಮನವಿಟ್ಟು ಕೆಲಸ ಮಾಡಲಾಗುವುದಿಲ್ಲ.
ನಮ್ಮಿಬ್ಬರ ಬಗ್ಗೆ ಯಾವ ವೈಮನಸ್ಸು ಇಲ್ಲದಿದ್ದರೂ ಎಲ್ಲೋ ಇರುವ ತವರಿನವರ ಬಗ್ಗೆ ಜಗಳವಾಡುವುದು ವಿವೇಕವಲ್ಲವೆಂದು ಇಬ್ಬರಿಗೂ ತಿಳಿದಿದೆ. ಆದರೂ ಹೀಗೇಕೆ ಜಗಳ ಬರುತ್ತದೆ ಎನ್ನುವ ಪ್ರಶ್ನೆಗೆ ನನಗಿನ್ನೂ ಉತ್ತರ ಸಿಕ್ಕಿಲ್ಲ. ಇದಕ್ಕೆ ಪರಿಹಾರ ಇಲ್ಲವೇ ಮೇಡಮ್? ದಯವಿಟ್ಟು ತಿಳಿಸಿ. ಉತ್ತರ: ಮೊದಲು ಸುಖಿ ದಾಂಪತ್ಯವನ್ನು ನಡೆಸುತ್ತಿರುವ ನಿಮ್ಮಿಬ್ಬರಿಗೆ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಇನ್ನು ನಿಮ್ಮ ನಿಮ್ಮ ತವರಿನವರ ವಿಷಯದ ಬಗ್ಗೆ ಜಗಳವನ್ನು ಖಂಡಿತ ಸುಲಭವಾಗಿ ಪರಿಹರಿಸಿಕೊಳ್ಳಬಹುದು. ಅದಕ್ಕೆ ನಿಮ್ಮ ಮನಸ್ಸು ಕೆಲಸ ಮಾಡುವ ಪರಿಯನ್ನು ಸ್ಥೂಲವಾಗಿ ಮತ್ತು ವೈಜ್ಞಾನಿಕವಾಗಿ ತಿಳಿದುಕೊಳ್ಳುವುದರ ಅಗತ್ಯವಿದೆ. ಇದು ನಿಮಗೊಬ್ಬರಿಗೆ ಅಲ್ಲ, ಈ ಬರಹವನ್ನು ಓದುವ, ಈಗ ಇದನ್ನು ಕೇಳುತ್ತಿರುವ ಎಲ್ಲರಿಗೂ ಉಪಯುಕ್ತ. ಕೇವಲ ಗಂಡ ಹೆಂಡತಿಯ ಜಗಳವಷ್ಟೇ ಅಲ್ಲ, ಯಾವುದೇ ರೀತಿಯ ಬಾಂಧವ್ಯವನ್ನು ಸಹನೀಯವಾಗಿಸಿಕೊಳ್ಳಲು ಈ ಅರಿವು ಉಪಯುಕ್ತ. ತಾಯಿ, ಮಕ್ಕಳು, ಅತ್ತೆ, ಸೊಸೆ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಕಡೆಗೆ ಅಕ್ಕಪಕ್ಕದವರ ಜೊತೆ ಸಹ ಹಿತವಾಗಿ ವ್ಯವಹರಿಸುವುದಕ್ಕೆ ಇಂತಹ ತಿಳುವಳಿಕೆ ಬೇಕಾಗುತ್ತದೆ. ನಮ್ಮ ಚಿಂತನೆಗಳು ಎರಡು ಪದರಗಳಲ್ಲಿ ಕೆಲಸ ಮಾಡುತ್ತಿರುತ್ತದೆ. ಒಂದು ಮೇಲ್ಪದರ, ಮತ್ತೊಂದು ಒಳಪದರ. ಮೇಲ್ಪದರದ ಚಿಂತನೆಗಳು ನಮ್ಮ ಅರಿವಿಗೆ ಬರುತ್ತದೆ. ಉದಾಹರಣೆಗೆ, ನಾನಿವತ್ತು ಇಂಥವರನ್ನು ಇಷ್ಟು ಗಂಟೆಗೆ ಭೇಟಿ ಮಾಡಬೇಕು, ಇವತ್ತು ಇಂಥ ಅಡುಗೆಯನ್ನೇ ಮಾಡುತ್ತೇನೆ, ನನ್ನ ಬಾಸ್ ಹೇಳಿದ ಕೆಲಸ ಏಕೆ ಮಾಡಿಲ್ಲವೆಂದರೆ ಹೀಗೆ ಉತ್ತರಿಸುತ್ತೇವೆ. ಇಂಥ ಅನೇಕ ಯೋಚನೆಗಳನ್ನು ನಾವು ಮಾಡುತ್ತಿರುತ್ತೇವಷ್ಟೇ. ಹೀಗೆ ಯೋಚನೆ ಮಾಡುವ ನಮ್ಮ ಮೆದುಳಿನ ಸುಪ್ತ ಭಾಗದಲ್ಲೂ ಹಲವು ಯೋಚನೆಗಳು ನಡೆಯುತ್ತಿರುತ್ತದೆ. ಅದು ನಮ್ಮ ಜಾಗೃತ ಮನಸ್ಸಿಗೆ ತಿಳಿಯುವುದಿಲ್ಲ. ಅದನ್ನೇ ನಮ್ಮ ಮನೋವಿಜ್ಞಾನಿಗಳು ಈಗೋ ಸ್ಟೇಟ್ ಎಂದು ಕರೆಯುತ್ತಾರೆ. ನಾವು ದಿನನಿತ್ಯದಲ್ಲಿ ಈಗೋ ಪದವನ್ನು ಅಹಂಕಾರ ಅನ್ನುವ ಅರ್ಥದಲ್ಲಿ ಬಳಸುತ್ತೇವೆ. ಇಲ್ಲಿ ಆ ಅರ್ಥವಲ್ಲ. ಈಗೋ ಸ್ಟೇಟ್ ಎಂದರೆ ಆ ಕ್ಷಣದ ಮನಸ್ಸಿನ ಸ್ಥಿತಿ. ಇದು ಕ್ಷಣ ಕ್ಷಣಕ್ಕೆ ಬದಲಾಗುತ್ತಿರುತ್ತದೆ ಮತ್ತು ನಮ್ಮ ಜಾಗೃತ ಮನಸ್ಸನ್ನು ಒಂದು ರೀತಿಯಲ್ಲಿ ಮುನ್ನಡೆಸುತ್ತಿರುತ್ತದೆ. ಜಾಗೃತ ಮನದ ಯೋಚನೆಗಳನ್ನು ಬದಲಾಯಿಸಬಹುದು. ಈಗೋ ಸ್ಟೇಟಿನ ಚಿಂತನೆಗಳು ನಮ್ಮ ಹತೋಟಿಯಲ್ಲಿರುವುದಿಲ್ಲ. ಆದರೆ ಅದು ನಕಾರಾತ್ಮಕವಾಗಿದ್ದಾಗ ನಮ್ಮ ವಿವೇಕವನ್ನು ಬಳಸಿ ಸಕಾರಾತ್ಮಕವಾಗಿಸಿಕೊಳ್ಳಲು ಈಗೋ ಸ್ಟೇಟಿನಲ್ಲಿ ಸ್ಥಾನವಿದೆ. ಈಗೋ ಸ್ಟೇಟನ್ನು ಮೂರು ಮುಖ್ಯ ಆಯಾಮಗಳನ್ನಾಗಿ ವಿಂಗಡಿಸಿದ್ದಾರೆ. ಮೊದಲನೆಯದು ಪೇರೆಂಟ್ ಈಗೋ ಸ್ಟೇಟ್. ಇದರಲ್ಲಿ ನಾವು ಎರಡು ಗುಣಗಳನ್ನು ನೇರವಾಗಿ ನಮ್ಮ ತಂದೆ ತಾಯಿಯರಿಂದ ಪಡೆದಿರುತ್ತೇವೆ. ಒಂದು ಕರುಣೆಯುಳ್ಳ ಗುಣ, ಮತ್ತೊಂದು ಟೀಕೆ ಮಾಡುವ ಗುಣ.
ಎರಡನೆಯದು ಅಡಲ್ಟ್ ಈಗೋ ಸ್ಟೇಟ್. ಇದನ್ನು ವಿವೇಕ ಸ್ಥಿತಿ ಎನ್ನಬಹುದು. ಮೂರನೆಯದು ಚೈಲ್ಡ್ ಈಗೋ ಸ್ಟೇಟ್. ನಾವು ಪ್ರೌಢರಾಗಿದ್ದೇವೆ, ನಮಗೇಕೆ ಚೈಲ್ಡ್ ಈಗೋ ಸ್ಟೇಟ್ ಎಂದು ಕೇಳುವಂತಿಲ್ಲ. ಅದು ನಮ್ಮ ಮೆದುಳಿನಲ್ಲಿದೆ ಅಷ್ಟೇ ಮತ್ತು ಸುಖದ ಬದುಕಿಗೆ ಅದೂ ಬೇಕು ಎನ್ನುವ ಸತ್ಯವನ್ನು ಅರಿತರೆ ಒಳ್ಳೆಯದು. ಇದರಲ್ಲಿ ಮೂರು ಭಾಗಗಳಿವೆ. ಒಂದು ಟ್ರೈನ್ಡ್ ಚೈಲ್ಡ್ ಈಗೋ ಸ್ಟೇಟ್. ಇದರಲ್ಲಿ ಮನುಷ್ಯ ಕಾಲಕಾಲಕ್ಕೆ ತನ್ನನ್ನು ತಾನು ತರಬೇತಿ ಮಾಡಿಕೊಳ್ಳುತ್ತಿರುತ್ತಾನೆ. ಉದಾಹರಣೆಗೆ, ದೇವರೇ ನಮ್ಮೆಲ್ಲರನ್ನು ನಡೆಸುತ್ತಿರುವವನು, ಹಿರಿಯರನ್ನು ಗೌರವಿಸಬೇಕು, ಸತ್ಯವನ್ನೇ ಹೇಳಬೇಕು, ಪ್ರಾಮಾಣಿಕವಾಗಿರಬೇಕು ಎನ್ನುವ ಸಕಾರಾತ್ಮಕವಾದ ತರಬೇತಿಗಳು ಮತ್ತು ದೇವರಿಲ್ಲ, ದೊಡ್ಡವರಿಗೆ ಬುದ್ಧಿ ಇಲ್ಲ, ಗಂಡು ಶ್ರೇಷ್ಠ, ಹೆಣ್ಣಿನ ಬುದ್ಧಿ ಮೊಣಕಾಲು ಕೆಳಗೆ ಇಂಥ ನಕಾರಾತ್ಮಕ ತರಬೇತಿಗಳನ್ನು ಈ ಮನಸ್ಥಿತಿ ಶೇಖರಿಸಿಟ್ಟುಕೊಂಡಿರುತ್ತದೆ. ಎರಡನೆಯದು ಸಹಜ ಚೈಲ್ಡ್ ಈಗೋ ಸ್ಟೇಟ್. ಈ ಮನಸ್ಥಿತಿ ಎಲ್ಲರಿಗೂ ಉಪಯುಕ್ತ. ಸೂರ್ಯೋದಯ, ಸೂರ್ಯಾಸ್ತ, ಮಳೆ ಮೋಡ, ಅರಳಿದ ಸುವಾಸಿತ ಹೂವು, ಪುಟ್ಟ ಮಗುವಿನ ನಗು ಇವೆಲ್ಲ ಮನಸ್ಸಿಗೆ ಮುದವನ್ನು ತರುತ್ತದೆ ಅಲ್ಲವೇ? ಈ ಸಂಭ್ರಮವನ್ನು ಅನುಭವಿಸಲು ಈ ಮನಸ್ಥಿತಿ ಆರೋಗ್ಯಕರವಾಗಿರಬೇಕು. ಇದೇ ಮನಸ್ಥಿತಿಯಲ್ಲಿ ಮನುಷ್ಯ ದುಃಖವನ್ನು ಅನುಭವಿಸುತ್ತಾನೆ. ಅದಕ್ಕೆ ಈ ಸ್ಥಿತಿಯನ್ನು ನ್ಯಾಚುರಲ್ ಚೈಲ್ಡ್ ಈಗೋ ಸ್ಟೇಟ್ ಎಂದೇ ಕರೆದಿದ್ದಾರೆ. ಮೂರನೆಯದು ಸ್ಪಾಯಿಲ್ಡ್ ಚೈಲ್ಡ್ ಈಗೋ ಸ್ಟೇಟ್. ಇದು ಮನುಷ್ಯನ ಎಲ್ಲ ಕೆಡುಕಿಗೆ ಕಾರಣ. ಉದಾಹರಣೆಗೆ, ನನ್ನ ಎರಡು ಕಣ್ಣು ಹೋದರೂ ಚಿಂತೆ ಇಲ್ಲ, ನನ್ನ ವೈರಿಯ ಒಂದು ಕಣ್ಣನ್ನಾದರೂ ಚುಚ್ಚಿ ಬರುತ್ತೇನೆ, ರಸ್ತೆ ದಾಟುವವರಿಗೆ ನಾನ್ಯಾಕೆ ಜಾಗ ಕೊಡಬೇಕು, ನಾನು ಗಾಡಿ ಓಡಿಸುವುದು ಮುಖ್ಯ, ಹೆಣ್ಮಕ್ಳಿಗೆ ಯಾಕೆ ಆಸ್ತಿ ಕೊಡಬೇಕು, ಇಂಥ ಕ್ರೌರ್ಯಗಳೆಲ್ಲ ಹುಟ್ಟುವುದು ಇದೇ ಮನಸ್ಥಿತಿಯಲ್ಲಿ. ಹಾಗೆಂದು ಕೇವಲ ಕೆಟ್ಟ ಹಠಗಳಿಗೆ ಮಾತ್ರ ಈ ಮನಸ್ಥಿತಿ ಇದೆ ಎಂದು ಭಾವಿಸಬೇಡಿ. ಜಾಣ ಮನುಷ್ಯ ಇಂಥ ಹಠಗಳನ್ನು ಸಕಾರಾತ್ಮಕವಾಗಿಯೂ ಬಳಸಬಹುದು. ಉದಾಹರಣೆಗೆ, ಅದು ಯಾಕೆ ಗಣಿತ ನನ್ನ ತಲೆಗೆ ಹತ್ತುತ್ತಿಲ್ಲ, ಸ್ವಲ್ಪ ಜಾಸ್ತಿ ಲೆಕ್ಕ ಮಾಡಿ ನಾನು ಪರಿಣಿತನಾಗುತ್ತೇನೆ, ನನಗೆ ಕಾಲು ಕುಂಟಾದ್ರೇನು, ಹಿಮಾಲಯವನ್ನು ಹತ್ತಿಯೇ ತೀರುತ್ತೇನೆ, ಕಣ್ಣಿಲ್ಲದಿದ್ದರೇನು, I A S pass ಮಾಡಿಯೇ ತೀರುತ್ತೇನೆ, ಹೀಗೆಲ್ಲ ಚಿಂತಿಸಿ ಯಶಸ್ವಿಯಾದವರು ಬಹಳ ಮಂದಿ ನಮ್ಮ ನಡುವೆಯೇ ಇದ್ದಾರೆ. ಹಾಗಾದರೆ ಈ ಗಂಡ ಹೆಂಡತಿ ಜಗಳಕ್ಕೂ ಈ ಈಗೋ ಸ್ಟೇಟ್ಗಳಿಗೂ ಏನಪ್ಪ ಸಂಬಂಧ ಎನ್ನುವ ಉದ್ಗಾರ ಈಗಾಗಲೇ ನಿಮಗೆ ಬಂದಿದೆ.
ನಿಮ್ಮ ಸಹಜ ಚೈಲ್ಡ್ ಈಗೋ ಸ್ಟೇಟ್ ಒಳಗೊಳಗೆ ಅಲವತ್ತುಕೊಳ್ಳುತ್ತಿದೆ ಎನ್ನುವುದು ನನಗೆ ಗೊತ್ತು. ಅದನ್ನು ವಿವರಿಸಬೇಕಾದರೆ ಒಂದು ವಿಷಯವನ್ನು ಮನದಟ್ಟು ಮಾಡಿಕೊಳ್ಳಿ. ನಮ್ಮ ಮನಸ್ಸು ನಾನು ಇಲ್ಲಿ ಮೇಲೆ ಹೇಳಿದ ಮೂರೂ ಈಗೋ ಸ್ಟೇಟ್ಗಳಲ್ಲೇ ಒಳಚಿಂತನೆ ನಡೆಸುತ್ತಾ ಇರುತ್ತದೆ. ನಮ್ಮೆದುರು ನಿಂತು ಮಾತನಾಡುವವರಲ್ಲೂ ಇದೇ ಕ್ರಿಯೆ ನಡೆಯುತ್ತಿರುತ್ತದೆ ಎನ್ನುವುದನ್ನು ಮರೆಯಬಾರದು. ಕೆಳಗಿನ ಉದಾಹರಣೆ ಗಮನಿಸಿ. ಹೆಂಡತಿ ಹೇಳ್ತಾಳೆ, ರೀ ಇವತ್ತು ನಮ್ಮಣ್ಣ ಫೋನ್ ಮಾಡಿದ್ದ, ಅವನ ಹೊಸ ಮನೆ ಗೃಹ ಪ್ರವೇಶವಂತೆ, ಮುಂದಿನ ತಿಂಗಳು ನೀವೆಲ್ಲ ಖಂಡಿತ ಬರಬೇಕು ಅಂತ ಹೇಳ್ದ. ಈಗ ಗಂಡ ಅವನು ಸಹಜ ಚೈಲ್ಡ್ ಈಗೋನಲ್ಲಿದ್ದರೆ, ಹೌದಾ, ತುಂಬ ಸಂತೋಷ, ಹೋಗೋಣ, ಯಾವತ್ತಂತೆ? ಒಂದು ವೇಳೆ ಗಂಡ ಟೀಕಿಸುವಂತಹ ಪೇರೆಂಟ್ ಈಗೋ ಸ್ಟೇಟ್ನಲ್ಲಿ ಈ ಪ್ರಶ್ನೆನ ಕೇಳಿಕೊಂಡ್ರೆ, ಹ್ಞೂ ಕಟ್ಟದೆ ಏನು ಮಾಡ್ತಾನೆ, ಏನು ನಮ್ಮ ಹಾಗೆ ಬರೀ ಸಂಬಳದಲ್ಲಿ ಬದುಕಬೇಕಾ, ಬರುತ್ತಲ್ಲ ಕೈ ತುಂಬ ಲಂಚ, ಮನೇನೂ ಕಟ್ತಾನೆ, ಕಾರು ತಗೋತಾನೆ. ಇದೇ ಗಂಡ ಒಂದು ವೇಳೆ ಸ್ಪಾಯ್ಲ್ಡ್ ಚೈಲ್ಡ್ ಈಗೋನಲ್ಲಿ ಇದ್ದರೆ ಅದಕ್ಕೆ ಕೊಡೋ ಉತ್ತರ, ನಿಮ್ಮಣ್ಣ ಬಿಡು, ಯಾರ್ದೋ ತಲೆ ಒಡೆದು ಕಟ್ಟಿರ್ತಾನೆ, ನಾನಂತೂ ಬರಲ್ಲ, ನನ್ನ ಕೇಳಿದರೆ ನೀನು ಹೋಗಬೇಡ. ಈ ಮೂರೂ ಉತ್ತರಗಳಿಗೆ ಹೆಂಡತಿಯ ಪ್ರತಿಕ್ರಿಯೆ ಭಿನ್ನ ಭಿನ್ನವಾಗಿಯೇ ಇರುತ್ತದೆ ಎನ್ನುವುದನ್ನು ನೀವೇ ಊಹಿಸಿಕೊಳ್ಳಬಲ್ಲಿರಿ. ಹೀಗೆ ನಮ್ಮ ಮಾತುಗಳು ಮತ್ತು ಅದರ ಭಾವಗಳು ನಮ್ಮ ನಮ್ಮ ಈಗೋ ಸ್ಟೇಟಿನ ಆಧಾರದ ಮೇಲೆ ನಡೆಯುತ್ತಿರುತ್ತದೆ. ನಮ್ಮೊಡನೆ ಮಾತನಾಡುವವರು ವಿವೇಕಿಗಳಾಗಿದ್ದರೆ ಸಂಭಾಷಣೆಯನ್ನು ಹೇಗೋ ಸುಲಲಿತವಾಗಿಸುತ್ತಾರೆ. ಇದನ್ನು ಸಮಾನ ಮನಸ್ಕರು ಎಂದು ಕರೆಯಬಹುದು. ಈಗೋ ಸ್ಟೇಟ್ ಹೊಂದದಿದ್ದರೆ ಜಗಳ ಖಂಡಿತ. ಈಗ ನಿಮ್ಮ ಪ್ರಶ್ನೆಗೆ ಬರುತ್ತೇನೆ. ನೀವು ನಿಮ್ಮ ಗಂಡನು ನಿಮ್ಮ ನಿಮ್ಮ ತವರಿನ ಬಗ್ಗೆ ಹೆಮ್ಮೆಯನ್ನು, ಅತ್ತೆ ಮನೆಯವರ ಬಗ್ಗೆ ನಕಾರಾತ್ಮಕ ಭಾವವನ್ನು ಟ್ರೈನ್ಡ್ ಚೈಲ್ಡ್ ಈಗೋ ಸ್ಟೇಟ್ನಲ್ಲಿ ತರಬೇತುಗೊಳಿಸಿಕೊಂಡು ಬಿಟ್ಟಿದ್ದೀರಿ. ಆದ್ದರಿಂದ ನೀವು ಹೆಮ್ಮೆಯಿಂದ ನಿಮ್ಮ ತವರಿನ ಬಗ್ಗೆ ಮಾತನಾಡಿದಾಗ ಅವರು ಟೀಕಾತ್ಮಕವಾಗಿಯೂ, ಅವರು ಹೆಮ್ಮೆ ಪಟ್ಟರೆ ನೀವು ಟೀಕೆ ಮಾಡುತ್ತಲೂ ಪರಸ್ಪರರನ್ನು ಘಾಸಿ ಮಾಡಿಕೊಳ್ಳುತ್ತಿದ್ದೀರಿ. ಈ ಉತ್ತರವನ್ನು ನಿಮ್ಮ ಗಂಡನು ದಯವಿಟ್ಟು ಓದಲು ಮತ್ತು ಈ ವಿಡಿಯೋವನ್ನು ಕೇಳಲು ಹೇಳಿ. ಇಬ್ಬರು ಬೇರೆ ಬೇರೆ ಕುಳಿತು ಪ್ರಶಾಂತ ಮನಸ್ಥಿತಿಯಲ್ಲಿ ಪರಸ್ಪರರ ಅತ್ತೆ ಮನೆಯವರ ಬಗ್ಗೆ ಒಳ್ಳೆಯತನಗಳನ್ನು ನೆನಪಿಸಿಕೊಂಡು ಕಾಗದದ ಮೇಲೆ ಬರೆದು ಪಟ್ಟಿ ಮಾಡಿಕೊಳ್ಳಿ. ನಂತರ ಅದನ್ನು ಇಬ್ಬರೂ ಒಟ್ಟಿಗೆ ಕುಳಿತು ಓದಿ. ನಿಮ್ಮ ತವರಿನ ಬಗ್ಗೆ ಅವರು, ಅವರ ತವರಿನ ಬಗ್ಗೆ ನೀವು ಎರಡು ಒಳ್ಳೆಯ ಮಾತುಗಳನ್ನು ಬರೆದಿದ್ದರೂ ನಿಮ್ಮ ನಿಮ್ಮ ಮನಸ್ಸು ಪ್ರಫುಲ್ಲವಾಗುತ್ತದೆ. ಮತ್ತು ನೀವಿಬ್ಬರು ಮನಸ್ಸಿನಲ್ಲೇ ಒಂದು ಪ್ರಶ್ನೆಯನ್ನು ನಿಮಗೆ ನೀವೇ ಕೇಳಿಕೊಳ್ಳಿ. ಏನು ಆ ಪ್ರಶ್ನೆ?
ಇದುವರೆವಿಗೂ ಜಗಳವಾಡಿ ನಾವು ಏನು ಸಾಧಿಸಿದೆವು? ಈಗ ಎರಡೇ ಒಳ್ಳೆಯ ಮಾತು ಮನಸ್ಸಿಗೆ ಮುದ ನೀಡಿದರೆ ಜಗಳ ತಂದಿದ್ದು ಬರೀ ಚಿಂತೆಯನ್ನೇ ಅಲ್ಲವೇ? ಈ ಪ್ರಶ್ನೆ ನಿಮ್ಮ ವಿವೇಕದ ಈಗೋ ಸ್ಟೇಟಿನಿಂದ ಹುಟ್ಟಿರುವುದಾಗಿದೆ. ಮತ್ತೆ ಮತ್ತೆ ಈ ಪ್ರಶ್ನೆಯನ್ನು ಕೇಳಿಕೊಳ್ಳುವುದರಿಂದ ನಿಮಗೆ ನೀವೇ ಒಳ್ಳೆಯದರ ಬಗ್ಗೆ ತರಬೇತಿಯನ್ನು ಕೊಡುತ್ತಾ ಹೋಗುತ್ತೀರಿ. ಮತ್ತೊಮ್ಮೆ ನಿಮ್ಮಿಬ್ಬರಲ್ಲಿ ತವರಿನ ವಿಷಯ ಬಂದಾಗ ಪ್ರಯತ್ನಪೂರ್ವಕವಾಗಿ ನಿಮ್ಮ ಮೆದುಳು ವಿವೇಕಯುತವಾಗಿ ಸಂಭಾಷಣೆಯನ್ನು ಸಹನೀಯವಾಗಿಸುತ್ತದೆ. ಪ್ರಯತ್ನಿಸಿ, ಖಂಡಿತ ಯಶಸ್ಸು ನಿಮ್ಮಿಬ್ಬರದಾಗುತ್ತದೆ.